ಶುಗರ್ ಹೆಂಗೆ ಬರುತ್ತೆ, ಏನಕ್ಕೆ ಬರುತ್ತೆ, ಮೂಲ ಕಾರಣ ಏನು? ಇಲ್ಲಿ ಶುಗರ್ ಬರೋಕ್ಕೆ ನಾಲ್ಕು ಪ್ರಮುಖ ಅಂಶಗಳು. ಒಂದು ಮಲಬದ್ಧತೆ, ಎರಡನೇದು ಅಜೀರ್ಣ, ಮೂರನೇದು ನೀವು ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಜೀವನ ಪೂರ್ತಿ ಸೂಪರಾಗಿ ಹ್ಯಾಪಿಯಾಗಿರ್ಬೋದು. ಅದಕ್ಕೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ಒಂದು ಭಸ್ಮ, ಇನ್ನೊಂದು ಚೂರ್ಣ, ಎರಡೂ ಮಾಡೋದು ಹೇಳ್ಕೊಡ್ತೀನಿ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಮೂಲವಾಗಿ ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ. ಇವತ್ತು ನಾವು ಸಕ್ಕರೆ ಕಾಯಿಲೆಯನ್ನು ನಲವತ್ತೆಂಟು ದಿನದಲ್ಲಿ, ಫಾರ್ಟಿ ಏಯ್ಟ್ ಡೇಸ್, ನಲವತ್ತೆಂಟು ದಿನದಲ್ಲಿ ಐನೂರು ಇರಲಿ, ಆರುನೂರು ಇರಲಿ, ಏಳ್ನೂರಾದರೂ ಇರಲಿ, ಎಚ್ ಬಿ ಎ ಒನ್ ಸಿ ಹನ್ನೆರಡು ಇರಲಿ, ಹದಿಮೂರು ಇರಲಿ, ಹದಿನಾಲ್ಕು ಇರಲಿ, ನೀವು ಏನು ಇಂಗ್ಲೀಷ್ ಮೆಡಿಸನ್ ತೊಗೊಂಡ್ರೆ ಅದ್ರ ಜೊತೆಗೆ ತೊಗೊಬೋದು. ಒಂದು ಭಸ್ಮ, ಇನ್ನೊಂದು ಚೂರ್ಣ, ಎರಡೂ ಮಾಡೋದು ಹೇಳ್ಕೊಡ್ತೀನಿ. ಯಾಕಂದರೆ ಇದು ಮಾಡೋದು ತುಂಬ ಈಸಿ, ಎಲ್ಲ ಕಡೆಯೂ ಸಿಗುತ್ತೆ, ಅಂಗಡಿಯಲ್ಲೂ ಸಿಗುತ್ತೆ, ನೀವು ಮಾಡ್ಕೊಬೇಕಷ್ಟೇ. ಸಿಂಪಲ್ ಮೆಡಿಸನ್ ಮಾಡ್ಕೊಳ್ಳಿ. ನಲವತ್ತೆಂಟೇ ದಿನದಲ್ಲಿ ಇಲ್ಲಿ ನಿಮ್ಮ ರಕ್ತದಲ್ಲಿರ್ತಕ್ಕಂಥ ಶುಗರ್ ಇದೆಯಲ್ಲ, ಸಕ್ಕರೆ, ಅದನ್ನು ನೀವು ಕಡಿಮೆ ಮಾಡ್ಕೊಬೋದು. ಆಮೇಲೆ ಬೀಟಾ ಸೆಲ್ಸ್ ಆ್ಯಕ್ಟಿವೇಟ್ ಆಗುತ್ತೆ, ಅಂದರೆ ರಕ್ತದಲ್ಲಿರ್ತಕ್ಕಂಥ ಎಲ್ಲ ಶುಗರು ಕ್ಲಿಯರ್ ಆಗ್ಬಿಡುತ್ತೆ. ಚಿಕ್ಕದ್ರಲ್ಲಿ ನಮ್ಮ ಸ್ನೇಹಿತರು ಒಬ್ಬರು ಅನ್ನ ತಿನ್ನಕ್ಕೆ ಅನ್ನ ಇರಲಿಲ್ವಂತೆ, ಮನೆ ಮನೆಗೆ ಹೋಗಿ ಅನ್ನ ಬೇಡ್ತಾ ಇದ್ರಂತೆ. ಇವತ್ತು ಅವ್ರು ಕೋಟ್ಯಾಧೀಶರು, ಕೋಟಿಗವ್ರೆ, ಲೆಕ್ಕನೇ ಇಲ್ಲ. ಆದರೆ ತಿನ್ನಕ್ಕಾಯ್ತಲ್ಲ. ಯಾಕೆ ಹೇಳಿ? ಹಿಂಗೆ ತಿನ್ನಕ್ಕೆ ಹೋಯ್ತಾರೆ ಸಕ್ಕರೆ, ಹಿಂಗೆ ತಿನ್ನಕ್ಕೆ ಬಾಯಿ ಹತ್ರ ಬರ್ತಾರೆ ಕೊಲೆಸ್ಟ್ರಾಲು, ಹಿಂಗೆ ತಿನ್ನಕ್ಕೆ ಹೋಯ್ತಾರೆ ಬಿ ಪಿ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಅವತ್ತು ತಿನ್ನಕ್ಕಿರಲ್ಲ, ಇವತ್ತು ತಿನ್ನಕ್ಕಿತ್ತು, ಆದರೆ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಆರೋಗ್ಯ ಚೆನ್ನಾಗಿಟ್ಕೊಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ, ಹೊಟ್ಟೆ ಹಸ್ತಾಗಿ ಊಟ ಮಾಡಿ, ಬಾಯಾರಿಕೆ ಆದರೆ ನೀರು ಕುಡಿ. ಇದು ಕಾನ್ಸೆಪ್ಟ್ ನೋಡ್ಕೊಳ್ಳಿ. ಶುಗರ್ ಹೆಂಗೆ ಬರುತ್ತೆ, ಏನಕ್ಕೆ ಬರುತ್ತೆ, ಮೂಲ ಕಾರಣ ಏನು? ನಮ್ಮ ಅಪ್ಪನಿಗಿತ್ತು, ನಮ್ಮ ಅಮ್ಮನಿಗಿತ್ತು, ನಮ್ಮ ತಾತನಿಗಿತ್ತು, ಅದು ಆಮೇಲೆ ಕತೆ. ಆದರೆ ಕಾಲ ಬದಲಾವಣೆ ಆಗಿದೆ. ಇಲ್ಲಿ ಶುಗರ್ ಬರೋಕ್ಕೆ ನಾಲ್ಕು ಪ್ರಮುಖ ಅಂಶಗಳು. ಒಂದು ಮಲಬದ್ಧತೆ ಒಂದನೇದು, ಎರಡನೇದು ಅಜೀರ್ಣ, ಮೂರನೇದು ನಿದ್ರಾಹೀನತೆ, ನಾಲ್ಕನೇದು ಒತ್ತಡ. ಇದೇ ಮೇನ್. ಈ ನಾಲ್ಕರಲ್ಲೇ ಶುಗರ್ ಬರೋದು. ಹೊಟ್ಟೆ ಹಸ್ತಾಗ ಊಟ ಮಾಡೋದು ಕಲೀರಿ, ಖಾಲಿ ಬಿಡಬೇಡಿ. ಹೊಟ್ಟೆ ಹಸ್ತಾಗೆಲ್ಲ ಬೇಕು ಅಂತ ಕಾಫಿ ಕುಡಿಯೋದು, ಬೇಕು ಅಂತ ಟೀ ಕುಡಿಯೋದು, ಇವೆಲ್ಲ ಮಾಡಬಾರ್ದು. ಸರಿ, ಈಗ ಬಂದ್ಬಿಡ್ತಪ್ಪ ಶುಗರು, ಆ ಶುಗರ್ನ ನಾವು ಕಂಟ್ರೋಲ್ ಮಾಡಬೇಕು. H B A one C ಎಷ್ಟಿರುತ್ತೆ? ಹದಿನಾಲ್ಕು, ಹದಿನೈದು, ಹದಿನಾರು ತನಕ ಹೋಗಿರುತ್ತೆ. ಆ ಲೆವೆಲ್ ಬಿಡಬೇಡಿ, ತುಂಬ ಕಷ್ಟ. ಈ H B A one C ಅನ್ನೋದು ಮೂರು ತಿಂಗಳಿಗೊಂದ್ಸರಿ ಪರೀಕ್ಷೆ ಮಾಡ್ತಕ್ಕಂಥದ್ದು. So H B A one C before after ಇವೆರಡು ಪರೀಕ್ಷೆ ಮಾಡ್ತಾರೆ. ಸೊ ನಮಗೆ ಇಲ್ಲಿ ಪ್ರಶ್ನೆ ಏನಪ್ಪ ಅಂದರೆ, ಇದನ್ನು ಕಡಿಮೆ ಮಾಡ್ಕೊಂಡು ಬರಬೇಕು.
ಶುಗರ್ ಏನಕ್ಕೆ ಬಂತು ತಿರ್ಗಾ ನಾವು ಅದನ್ನು ರೆಡಿ ರೆಡ್ಯೂಸ್ ಮಾಡ್ಬೇಕಷ್ಟೇ. ತರ್ಬೋದು, ವಾಪಸ್ ತರ್ಬೋದು. ನೀವು ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಜೀವನ ಪೂರ್ತಿ ಸೂಪರಾಗಿ ಹ್ಯಾಪಿಯಾಗಿರ್ಬೋದು. ಅದಕ್ಕೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ಫಸ್ಟು ಒಂದು ಚೂರ್ಣ ಮಾಡೋಣ, ನಂತರ ಒಂದು ಭಸ್ಮ ಮಾಡೋಣ. ಈ ಚೂರ್ಣ ಭಸ್ಮ ಎರಡೂ ತೊಗೊಂಡಾಗ ನಿಮ್ಗೆ ಏನಾಗುತ್ತೆ, ಬೀಟಾ ಸೆಲ್ಸ್ ಆಕ್ಟಿವೇಟ್ ಆಗುತ್ತೆ, ಪ್ಯಾಂಕ್ರಿಯಾಸು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಬೇಕಾದ insulin ಉ ನಿಮ್ಮ ದೇಹದಲ್ಲೇ ಉತ್ಪತ್ತಿ ಆಗುತ್ತೆ. ನೀವು ಹೊರಗಡೆ ತೊಗೊಳೋದು ಬೇಡ, ಹೊರಗಡೆಯಲ್ಲಿ ಸಾಲ ತೊಗೊಂಡಂಗೆ ಅದೆಲ್ಲ ಕೆಮಿಕಲ್ಲು, ನಿಮ್ದಲ್ಲ. ನಿಮ್ಮ ದೇಹದಲ್ಲಿ ಏನು ಬರುತ್ತೋ ಅದೇ ಒರಿಜಿನಲ್ಲು. ಹೊರಗಡೆ ತಗೋದೆಲ್ಲ ಕೆಮಿಕಲ್ಲೇ. ಕೆಮಿಕಲ್ ನಮಗೆ ಬೇಡ. ನಾವು ತಾಯಿ ಹೊಟ್ಟೆಲಿಂದ ಬರ್ಬೇಕಾದ್ರೆ ಕೆಮಿಕಲ್ ಯಾವಾಗಲೂ ಅಲ್ಲಿಂದನೇ ಬರ್ತೀವಿ, ಮಾತ್ರ ಇಂಜೆಕ್ಷನ್ ತೊಗೊಂಡು. ಅದು ಬಿಟ್ಟು ಹೊರಗಡೆ ಬರ್ ಹಳೆ ಕಾಲದಲ್ಲೆಲ್ಲ ಹೆಂಗಿತ್ತು ಹೇಳಿ ನೋಡೋಣ. ಅವ್ರು ಯಾರು ಮಾತ್ರ ಇಂಜೆಕ್ಷನ್ ತೊಗೊಳ್ತಾ ಇರಲಿಲ್ಲ, ಎಲ್ಲ ಫುಡ್ಡು ಸಪ್ಲಿಮೆಂಟ್ರಿಗಳು ತೊಗೊಂಡು ತೊಗೊಂಡು ಚೆನ್ನಾಗಿ ಬೆಳೀತಾ ಇದ್ರು. ಅವರು ಅಷ್ಟೇ ಹೊಟ್ಟೆ ಹಸ್ದಾಗ ಊಟ ಮಾಡ್ತಾಯಿದ್ರು, ಬಾಯಿ ಆರ್ಕೆ ಆದ್ರೆ ನೀರು ಕುಡಿತಾಯಿದ್ರು. ನಲವತ್ತು ವಯಸ್ಸಿತ್ತಾ ಮೂರು ಸರಿ ತಿನ್ನಿ, ಏನು ತೊಂದರೆ ಇಲ್ಲ. ಐವತ್ತು ವಯಸ್ಸಾ ಎರಡು ಸರಿ ತಿನ್ನಿ, ಯಾಕಂದ್ರೆ ಆಲ್ರೆಡಿ ತಿಂದಿರ್ತೀರಾ ನೀವು, ಎಷ್ಟು ತಿಂತೀರಾ. ಅರವತ್ತು ವಯಸ್ಸು ಆಯ್ತಾ ಇದ್ದಂಗೆ ಒಂದ್ಸರಿ ತಿನ್ನೋಕೆ ಕಾರಣ ಟ್ರೈ ಮಾಡಿ, ಟ್ರೈ ಮಾಡ್ಕೊಂಬನ್ನಿ, ಏನು ತೊಂದರೆ ಇಲ್ಲ. ಲಂಗಣಂ ಪರಮ ಔಷಧಂ ಅಂದರೆ ಹಸಿವಿಗಿನ್ನ ಮಿಗಿಲಾದ ಔಷಧಿ ಇಲ್ಲ, ಸರಿನಾ? ಈಗ ಹೊಟ್ಟೆ ಹಸ್ದಾಗ ತಿನ್ಕೊಂಬನ್ನಿ, ಬಾಯಿ ಆರ್ಕೆ ನೀರು ಕುಡ್ಕೊಂಬನ್ನಿ, ಇನ್ನೇನು ಇಲ್ಲ. ಪ್ರಾಣಿಗಳು ನೋಡಿ, ಏನು ನಿಮ್ಮ ಮನೆಗೆ ಟೈಮ್ ಟೈಮ್ ಒಂಬತ್ತು ಗಂಟೆಗೆ ಬಂತು ಟಿಫನ್ ಕೊಡಿ ಅಂತ ಬರ್ತಾರಾ? ಇಲ್ಲ. ನಾಯಿ ಬರೋದೇ ಹೊಟ್ಟೆ ಹಸ್ದಾಗೆ ಬರೋದು. ಬಾಯಾರಿಕೆ ಆದರೆ ನೀರು ಕೊಡ್ತೀರಾ, ಕುಡ್ಕೊಂಡು ಹೋಯ್ತಾ ಇರುತ್ತೆ. ಅವಾಗೇನು ಟೈಮಿಂಗ್ ಏನಿಲ್ಲ. ಅವಕ್ಕೆಲ್ಲ ಕಾಯಿಲೆ ಇದೆಯಾ, ಬಿ ಪಿ ಇದೆಯಾ, ಶುಗರ್ ಇದೆಯಾ, ಆಸ್ಮಾ ಇದೆಯಾ, ಪೈಲ್ಸ್ ಇದೆಯಾ? ಯಾವುದೂ ಇಲ್ಲ. ಯಾಕೆ ಹೇಳಿ? ಹೊಟ್ಟೆ ಹಸ್ದ್ರೆ ಊಟ ಮಾಡೋಕ್ಕೆ ಬರ್ತವೆ, ಅವಕ್ಕೆ ಕಾಯಿಲೆ ಇಲ್ಲ. ಪರಮಾತ್ಮ ಯಾಕಪ್ಪ ನಾಯಿನೆಲ್ಲ ನಮ್ಮ ಮನೆ ಮುಂದೆ ಬಿಟ್ಟ ನೋಡು ಅಂತ, ಅದನ್ನ ನೋಡಿ ಬುದ್ಧಿ ಕಲೀರಿ ಅಂತ. ಓಕೆನಾ? ಸರಿ, ಆಗಿದ್ದಾಯ್ತು. ಇವಾಗ ನಾವು ಶುಗರ್ನ ಕಂಟ್ರೋಲ್ ಮಾಡ್ಕೊಂಬರೋಣ. ಬೇಕಾದದ್ದು ಫಸ್ಟು ಒಂದು ಚೂರ್ಣ ಮಾಡೋಣ. ಈ ಒಂದು ಚೂರ್ಣ ಒಂದು ಭಸ್ಮ ಮಾಡಿ ನಲವತ್ತೆಂಟು ದಿನದಲ್ಲೇ ಎಂಥ ಶುಗರ್ ಇದ್ರೂ ಫುಲ್ ನಾರ್ಮಲ್ ಬಂದ್ಬಿಡುತ್ತೆ. ಇಪ್ಪತ್ತೊಂದು ದಿನಕ್ಕೆ ಒಂದು ಸರಿ ಚೆಕ್ ಮಾಡಿ, ಟ್ವೆಂಟಿ ಒನ್ ಡೇಸ್ಗೆ ಒಂದ್ಸರಿ ಚೆಕ್ ಮಾಡಿ, ಆದ್ಮೇಲೆ ನಲವತ್ತೆಂಟು ದಿನ ಚೆಕ್ ಮಾಡಿ, ನಲವತ್ತೆಂಟು ದಿನ ಔಷಧಿ ತೊಗೊಂಡು ಚೆಕ್ ಮಾಡಿ, ಫುಲ್ಲು ನಾರ್ಮಲ್ ಇರುತ್ತೆ. ಓಕೆ, ಈಗ ಮಾಡುವ ವಿಧಾನ. ಒಂದು ಚೂರ್ಣಕ್ಕೆ, ಮೊದಲನೇ ಚೂರ್ಣಕ್ಕೆ ನಮ್ಗೆ ಏನಪ್ಪ ಬೇಕು ಅಂದರೆ ಕರ್ಬೇವು. ಕರ್ಬೇವು ನೋಡಿ, ಎಲ್ಲಿ ಒಗುರು ಇರುತ್ತೋ ಅಲ್ಲಿ ಶುಗರು ಬರಲ್ಲ. ಒಗುರು ಜಾಸ್ತಿ ತಿಂದಷ್ಟು ಶುಗರ್ ಬರಲ್ಲ. ಕರ್ಬೇವು ಇನ್ನೂರು ಗ್ರಾಮ್. ಅಳೆಲೆಕಾಯಿ, ಅಳೆಲೆಕಾಯಿ ಇದೆಯಲ್ಲ ಅದು ಮಲಬದ್ಧತೆಗೆ ತುಂಬ ಚೆನ್ನಾಗಿ, ಅದನ್ನು ಪೌಡ್ರ್ ಮಾಡ್ಕೊಬೇಕು, ಅದೊಂದು ಇನ್ನೂರು ಗ್ರಾಮ್. ನೆಲ್ಲಿಕಾಯಿ ಪೌಡ್ರು ಅದೊಂದು ಇನ್ನೂರು ಗ್ರಾಮ್. ಮತ್ತು ಮಧುನಾಶಿನಿ ಇದೊಂದು ಇನ್ನೂರು ಗ್ರಾಮ್. ನಾಲ್ಕು ಇನ್ನೂರು ಗ್ರಾಮ್ ಸಮವಾಗಿ ತೊಗೊಳ್ಳಿ. ಇವಾಗ ಇದನ್ನೆಲ್ಲ ಮಾಡೋದು ಮೇಯ್ನ್ ಮುಖ್ಯ. ಹಂಗೆ ತಿನ್ನೋಕ್ಕಾಗುತ್ತಾ? ಆಗಲ್ಲ. ಯಾಕಂದರೆ ಗ್ಯಾಸ್ಟ್ರಿಕ್ ಇರೋರಿಗೆ ಅದೆಲ್ಲ ತೊಂದರೆ ಆಗುತ್ತೆ. ಅಳೆಲೆಕಾಯಿನ ಫಸ್ಟ್ ಏನು ಮಾಡಿರಿ, ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಒಂದು ಸೈಡಿಗೆ ಮಾಡ್ಕೊಳ್ಳಿ. ಎರಡನೇದು ನೆಲ್ಲಿಕಾಯಿ ಪೌಡ್ರ್ ಮಾಡ್ಕೊಳ್ಳಿ, ಅದನ್ನು ಒಂದು ಸೈಡ್ ಎತ್ತು ಮಡಗಿ. ಕರಿಬೇವು, ಒಣಗಿರೋ ಕರಿಬೇವು ಪೌಡ್ರ್ ಮಾಡ್ಕೊಳ್ಳಿ, ಒಂದು ಸೈಡ್ ಎತ್ತು ಮಾಡ್ಕೊಳ್ಳಿ. ಕೊನೆಯದಾಗಿ ಮಧುನಾಶಿನಿ, ಇದನ್ನು ಪೌಡ್ರ್ ಮಾಡ್ಕೊಳ್ಳಿ, ಮಡ್ಕೊಳ್ಳಿ. ಮಾಡ್ಕೊಂಡು ಏನಪ್ಪ ಮಾಡಬೇಕು ಅಂದರೆ ಇದನ್ನೆಲ್ಲ ಇಡ್ಲಿ ಕುಕ್ಕರ್ ಮೇಲೆ ಹಾಕಿ. ಎಷ್ಟು? ಎಂಟುನೂರು ಗ್ರಾಮ್ ಇಡ್ಲಿ ಕುಕ್ಕರ್ ಹಾಕ್ಬಿಟ್ಟು ಕೆಳಗಡೆ ಹಾಲು ಒಂದು ಲೀಟ್ರು, ನೀರು ಒಂದು ಲೀಟ್ರು. ಎಲ್ಲಿ? ಇಡ್ಲಿ ಕುಕ್ಕರ್ ಕೆಳಗಡೆ. ಅದು ಹಾಲು ಮತ್ತು ನೀರು ಹಬೆಯಲ್ಲಿ ಬೇಯಿಸಬೇಕು. ಹಾಲು ಹಬೆಯಲ್ಲಿ ನೀರು ಸಹ ಬೇಯಿಸಿದಾಗ ಏನಾಗುತ್ತೆ, ಕ್ಯಾಲ್ಸಿಯಂ ಉತ್ಪತ್ತಿ ಆಗುತ್ತೆ. ಕ್ಯಾಲ್ಸಿಯಂ ಉತ್ಪತ್ತಿ ಆದಾಗ ನಿಮಗೆ ಗ್ಯಾಸ್ಟ್ರಿಕ್ ಬರಲ್ಲ. ಆ ರೀತಿ ಹಾಲಿನ ಹಬೆಯಲ್ಲಿ ಬೇಯಿಸಿದಾಗ ಈಗ ತಮಿಳ್ ಇದು ಕೇರಳ ಮತ್ತು ತಮಿಳ್ನಾಡಲ್ಲಿ ಪುಟ್ಟು ಅಂತ ಮಾಡ್ತಾರೆ, ಅಕ್ಕಿ ಪುಟ್ಟು ನಮ್ಮಲ್ಲಿ ಮಾಡ್ತೀವಿ. ಅದು ಹೆಂಗೆ ಬೇಯಿಸ್ತಾರೆ? ಅಬೆಲ್ ತಾನೇ ಬೇಯಿಸೋದು. ಅದೇ ರೀತಿ ಔಷಧಿಯನ್ನ ಈ ರೀತಿ ಮಾಡೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಬರಲ್ಲ, ಸರಿನಾ? ಈ ಗ್ಯಾಸ್ಟ್ರಿಕ್ ಬರಬಾರ್ದು ಅಂದರೆ ಈ ಥರ ಮಾಡಿಕೊಂಡು ಬೆಳಿಗ್ಗೆ ಒಂದು ಐದು ಗ್ರಾಮ್, ಸಾಯಂಕಾಲ ಒಂದು ಐದು ಗ್ರಾಮ್, ಬೆಳಿಗ್ಗೆ ಟಿಫನ್ಗಿನ್ನ ಮುಂಚೆ ಅಥವಾ ಟಿಫನ್ ಆದಮೇಲೆ, ರಾತ್ರಿ ಊಟ ಆದಮೇಲೆ ಬಿಸಿನೀರು ಮಾಡ್ಕೊಂಡು ಕುಡೀರಿ. ನಲವತ್ತೆಂಟು ದಿನದಲ್ಲಿ ಶುಗರ್ ಮಂಗಮಾಯ ಅಂದರೆ ಕಂಟ್ರೋಲ್ ಆಗುತ್ತೆ. ಇದ್ರ ಜೊತೆಗೆ ಒಂದು ಭಸ್ಮ ಮಾಡೋಣ. ಓಕೆ, ಈಗ ಚೂರ್ಣ ಹೇಳಿದೆ ಅಲ್ವಾ, ಒಂದು ಭಸ್ಮ ಮಾಡೋಣ. ಈ ಭಸ್ಮ ಮಾಡೋದಕ್ಕೆ ಏನನ್ನಪ್ಪ ಬೇಕು ಅಂದರೆ ನೋಡಿ, ಎರಡು ಕಾಂಬಿನೇಷನ್ ಇದು. ಭಸ್ಮ ಬಂದು ಬೆಳಿಗ್ಗೆ ಎರಡು, ಒಂದು ಐನೂರು ಮಿಲಿಗ್ರಾಮ್ ಎರಡು ಟ್ಯಾಬ್ಲೆಟು, ರಾತ್ರಿ ಎರಡು ಬಿಫೋರು, ಸರಿನಾ? ಅದು ಆಫ್ಟರ್ ಹೇಳಿದೆ ಚೂರ್ಣ. ಈ ಭಸ್ಮ ಬಂದು ಬಿಫೋರ್ ತೊಗೊಬೇಕು. ಭಸ್ಮಕ್ಕೆ ಏನಪ್ಪ ಬೇಕು ಅಂದರೆ ಮೊದಲನೇದಾಗಿ ಮೆಂತ್ಯ ಬಂದು ಮೆಂತ್ಯ ಬಂದು ಮೊಳಕೆ ಕಟ್ಟಿದ ಮೆಂತ್ಯ ಅದನ್ನು ಐನೂರು ಐನೂರು ಗ್ರಾಮ್ ಅಂದರೆ ಅರ್ಧ ಕೆ ಜಿ ತೊಗೊಬೇಕು. ಓಕೆ, ಆಮೇಲೆ ಎರಡನೇದಾಗಿ ಅಮೃತ ಬಳ್ಳಿ ಮುನ್ನೂರು ಗ್ರಾಮ್ ತೊಗೊಬೇಕು. ಮೆಂತ್ಯ ಐನೂರು ಗ್ರಾಮ್ ಮೊಳಕೆ ಕಟ್ಟಿರಬೇಕು, ಮೊಳಕೆ ಕಟ್ಟಿರೋದು ಐನೂರು ಗ್ರಾಮು. ಮತ್ತು ಅಮೃತ ಬಳ್ಳಿ ಬಂದು ಅಮೃತ ಬಳ್ಳಿ ಎಕ್ಸ್ಟ್ರಾಕ್ಟ್ ತೆಗಿಬೇಕು. ಎಕ್ಸ್ಟ್ರಾಕ್ಟು ಎಕ್ಸ್ಟ್ರಾಕ್ಟ್ ತೆಗೆದಾಗ ಉಪ್ಪಿನಂಶ ಸಿಗುತ್ತೆ, ಅದನ್ನು ಸಕ್ಕರೆ ಅಂತಾರೆ. ಅಮೃತ ಬಳ್ಳಿ ಸಕ್ಕರೆ ಸಕ್ಕರೆ ಅಂತ ಕರೀತಾರೆ, ಅದು ಮುನ್ನೂರು ಗ್ರಾಮ್ ತೊಗೊಬೇಕು. ಆಮೇಲೆ ಗಂಧಕ ಸಲ್ಫರ್ ಇಪ್ಪತ್ತು ಗ್ರಾಮ್. ಏನಪ್ಪ ಗಂಧಕ ಹಾಕ್ತಾನೆ? ಖಂಡಿತವಾಗ್ಲೂ ಹಾಕ್ಲೇಬೇಕು, ಕ್ಯಾಲ್ಶಿಯಂ ಅದು. ಈ ಗಂಧಕವನ್ನ ನೆಲ್ಲಿಕಾಯಿ ರಸ ಇದೆಯಲ್ಲ, ನೆಲ್ಲಿಕಾಯಿ ರಸದಲ್ಲಿ ಚೆನ್ನಾಗಿ ರುಬ್ಬೇಕು. ರುಬ್ಬಿಟ್ಟು ಒಣಗಿಸ್ಬೇಕು. ಒಣಗಿಸಾದ್ಮೇಲೆ ಇಪ್ಪತ್ತೊಂದು ದಿನ ಅದೇ ಥರ ಮಾಡಬೇಕು. ಒಂದು ದಿನ ಮಾಡಿದಾಗ ಒಂದು ಔಷಧಿ, ಎರಡನೇ ದಿನ ಮಾಡಿದಾಗ ಎರಡನೇ ಔಷಧಿ, ಮೂರನೇ ದಿನ ಮಾಡಿದಾಗ ಮೂರನೇ ಔಷಧಿ. ಅಂದರೆ ಇಪ್ಪತ್ತೊಂದು ದಿನ ಗಂಧಕದಲ್ಲಿ ನೆನೆಸು, ಆ ಥರ ರುಬ್ಬಿದಾಗ ಮಾತ್ರ ಅದು ಔಷಧಿ ಆಗುತ್ತೆ. ಇದು ಭಸ್ಮ, ಇದು ಪವರ್ಫುಲ್ ಭಸ್ಮ. ನಾಲ್ಕನೇದಾಗಿ ಅಬ್ರೆಕ ಹತ್ತು ಗ್ರಾಮ್. ಇದು ನಾಲ್ಕು ಏನು ಮಾಡಬೇಕು ಅಂದರೆ, ಈ ನೀಮ್ ಇದೆಯಲ್ಲ, ಬೇವಿನ ಮರ, ಅದರಲ್ಲಿ ಗೋಂದು ಬಿಡುತ್ತೆ. ಆ ಗೋಂದನ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿದಾಗ ಇಷ್ಟು ದಪ್ಪ ಉಂಡೆ ಮಾಡಿ ಮಾಡ್ಕೊಳ್ಳಿ. ಅದು ಟ್ಯಾಬ್ಲೆಟ್ ಮಾಡ್ತಾರೆ ಎಲ್ಲ ಕಡೆ, ಟ್ಯಾಬ್ಲೆಟ್ ಮಾಡೋದು ಅದೇ ಥರನೇ. ಈ ಥರ ಟ್ಯಾಬ್ಲೆಟ್ ಮಾಡಿ ಮಾಡಿಕೊಂಡು ಬೆಳಿಗ್ಗೆ ಎರಡು ಟ್ಯಾಬ್ಲೆಟು, ಸಂಜೆ ಎರಡು ಟ್ಯಾಬ್ಲೆಟು, ನಾನು ಮುಂದೆ ಹೇಳಿದ್ನಲ್ಲ ಒಂದು ಚೂರ್ಣ, ಇದು ಕಾಂಬಿನೇಷನ್. ನೀವು ತಗೊಂಡಾಗ ನಲವತ್ತೆಂಟು ದಿನ ಒಂದೇ ಮಂಡಲದಲ್ಲಿ ಆರುನೂರು ಇರಲಿ ಶುಗರು, ಯಾಕಂದರೆ ಅದರಲ್ಲಿ ಇರ್ತಕ್ಕಂಥ ಒಗ್ರು, ಕಸರೆ ಮತ್ತು ಅಳಲೆಕಾಯಿ, ಮಲಬದ್ಧತೆ ಮಾಡೋದು ಅಳಲೆಕಾಯಿ ಇದೆಯಲ್ಲ, ಅಳಲೆಕಾಯಿ ಮತ್ತು ನೆಲ್ಲಿಕಾಯಿ ಎರಡು ಮಲಬದ್ಧತೆನ ನಿವಾರಣೆ ಮಾಡಿಬಿಡುತ್ತೆ. ಮನುಷ್ಯನಿಗೆ ಮಲಬದ್ಧತೆ ನಿವಾರಣೆ ಮಾಡಿದ್ರೆ ಅರ್ಧ ಕಾಯಿಲೆ ಹೋಯ್ತು. ಸೊ ಈ ರೀತಿ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟು ಶುಗರ್ನ ಕಂಟ್ರೋಲ್ ತರ್ಬೋದು, ಆರಾಮಾಗಿ ಎಲ್ಲ ತಿನ್ಕೊಂಡು ಚೆನ್ನಾಗಿರ್ಬೋದು. ಓಕೆನಾ? ಮಾಡ್ತೀರಾ? ಇನ್ ಕೇಸ್ ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂದಾಗ ಕೆಳಗಡೆ ಒಂದು ನಂಬರ್ ಬರ್ತಾಯಿತ್ತು ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ, ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಓಕೆ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ನಿಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿಯ ಹರಡಲಿ, ಎಲ್ಲರೂ ಬಾಳಲಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದರೆ ಲೈಕ್ ಒಂದು ಕೊಡಿ. ಆಮೇಲೆ ಎರಡು ಮೂರು ವಿಡಿಯೋ ನೋಡಿ, ನಮ್ದೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಹಂಗೆ ಕಂಟಿನ್ಯೂ ನೋಡ್ಕೊಂಬನ್ನಿ ಅಂತ ಹೇಳ್ತಾ thank you, ನಮಸ್ಕಾರ.